ವೀಕ್ಷಕರೇ, ನೀವು ಅನ್ಕೊಂಡಿರುವಂಥ ಕಾರ್ಯಗಳು ವಿಳಂಬ ಆಗ್ತಾ ಇದೆ ಅಥವಾ ಯಾವುದೂ ಕೆಲಸಗಳು ಆಗ್ತಾ ಇಲ್ಲ. ಈಗ ಒಂದು ಗಾದೆನೇ ಇದೆ, ಕೈಗೆ ಬಂದಿದ್ದ ತುತ್ತು ಬಾಯಿಗೆ ಬರ್ತಾ ಇಲ್ಲ. ಒಬ್ರು ಕೊಡಬೇಕು, ಹಣ ಕೊಡಬೇಕು, ಇವತ್ತು ನಾಳೆ ಕೊಡಬೇಕು, ಕೊಡ್ತೇನೆ ಕೊಡ್ತೇನೆ ಅಂತ ಇರ್ತಾರೆ. ಇವತ್ತು ಬರಕ್ ಹೇಳಿದರೆ ಹೋಗ್ಬೇಕು ಅಂದ್ರೆ ಅದು ಏನೋ ಒಂದು ಅಡಚಣೆಯಿಂದ ಕೆಲಸ ವಿಳಂಬ ಆಗ್ತಾ ಇದೆ. ಈ ರೀತಿಯಾಗಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಾಡ್ತಾ ಇದ್ರೆ ವೀಕ್ಷಕರೇ, ಅಥವಾ ಈಗ ನೋಡಿ ಇವತ್ತು ಇಂಟರ್ವ್ಯೂ ಇದೆ, ಹೌದಾ, ಏನಾಗುತ್ತೆ, ಇಂಟರ್ವ್ಯೂ ಫೇಲ್ ಆಗ್ತೀನೋ ಪಾಸ್ ಆಗ್ತೀನೋ, ಒಂದು ಒಳ್ಳೆ ಕೆಲಸ ಸಿಗುತ್ತೋ ಇಲ್ವೋ ಅನ್ನೋದು ಮನಸ್ಸಿನಲ್ಲಿ ಈಗ ಎಷ್ಟು ಕತ್ತೆ ಗಂಟ ದುಡಿತಾರೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ಪ್ರಮೋಷನ್ ಅನ್ನೋದು ಸಿಗ್ತಾ ಇರಲ್ಲ. ಕತ್ತೆ ದುಡ್ದಂಗೆ ದುಡಿತೀರಿ, ಬಿಸ್ನೆಸ್ ಪ್ರಮೋಷನ್ನೇ ಮೇಲೆ ಮೇಲೆ ಹೋಗ್ತಾನೆ ಇರಲ್ಲ, ಅಲ್ಲೇ ಕುತ್ಕೊಂಡು ಜಾಗದಲ್ಲೇ ಕುತ್ಕೊಂಡಿರ್ತೀರಿ. ಈ ರೀತಿಯಾಗಿ ಜೀವನದಲ್ಲಿ ಸಮಸ್ಯೆಗಳನ್ನ ಕಾಡ್ತಾ ಇದ್ರೆ ವೀಕ್ಷಕರ ಟೆನ್ಷನ್ ಬೇಡ. ನಾನು ಇದೊಂದು ಒಂದು ತಂತ್ರ ಹೇಳ್ತೇನೆ, ಈ ಒಂದು ತಂತ್ರ ಮಾಡಿ ಸಾಕು. ನೀವು ಅನ್ಕೊಂಡಿರೋ ಕೆಲಸಗಳು ಆಗಬೇಕು, ನಿಮಗೆ ಜಾಬಿನಲ್ಲಿ ಒಂದು ಒಳ್ಳೆ ಉದ್ಯೋಗ ಸಿಗಬೇಕು, ಒಳ್ಳೆ ಪ್ರಮೋಷನ್ ಆಗಬೇಕು. ಆಮೇಲೆ ಖರ್ಚುಗಳು ಗೊತ್ತಿಲ್ಲ ಖರ್ಚುಗಳು ಆಗ್ತಾ ಇರುತ್ತೆ, ಅಂತಹ ಸಮಸ್ಯೆಗಳು ನಿವಾರಣೆ ಆಗಬೇಕು. ನಿಮ್ಮ ಕೈಯಲ್ಲಿ ಒಂದು ಆ ಹಣದ ಏನಿದೆ ಸಮಸ್ಯೆಗಳು ನಿಮ್ಮ ಕೈಯಲ್ಲಿ ಉಳಿತಾಯ ಆಗಬೇಕು. ನೀವು ದುಡ್ದಂಥ ಹಣ ಉಳಿತಾಯ ಆಗಬೇಕಂದ್ರೆ ಪ್ರತಿನಿತ್ಯ ವೀಕ್ಷಕರೇ, ಪ್ರತಿನಿತ್ಯ ಒಣಗಿದ ಮೆಣಸಿನಕಾಯಿ ನಿಮಗೆ ಗೊತ್ತಿದೆ. ಆ ಒಣಗಿದ ಮೆಣಸಿನಕಾಯನ್ನ ಹೊಸಲು, ನಿಮ್ಮ ಮನೆಯ ಹೊಸಲು ಹೊರಗಡೆ ಹಾಕ್ಬಿಟ್ಟು ನಿಮ್ಮ ಎಡಗಾಲಿನಿಂದ ಅದನ್ನು ತುಳ್ಕೊಂಡು ಪ್ರತಿನಿತ್ಯ ಹೋಗಬೇಕು. ನಿಮ್ಮ ಎಡಗಾಲು ಇದೆಲ್ಲ, ಆ ಎಡಗಾಲಿನಿಂದ ತುಳಿದು ಹೋಗಬೇಕು. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮಲ್ಲಿರುವಂಥ ದರಿದ್ರತನ ಹೋಗುತ್ತೆ, ನಿಮಗೆ ಈಗ ಒಂದು ನಕಾರಾತ್ಮಕ ಶಕ್ತಿಗಳು ಹೋಗಿ ಸಕಾರಾತ್ಮಕ ಶಕ್ತಿಗಳು ನಿಮಗೆ ಬರ್ತವೆ. ನೀವು ಅನ್ಕೊಂಡಿರೋ ಕೆಲಸಗಳು ಆಗ್ತವೆ. ನಿಮಗೆ ಏನು ಹಣ ಬರಬೇಕಿತ್ತೋ ಅದು ವಾಪಸ್ ತಾನಾಗೇ ಬರುತ್ತೆ. ನಿಮ್ಮ ಉದ್ಯೋಗದಲ್ಲಿ ಒಂದು ಪ್ರಮೋಷನ್ ಸಿಗುತ್ತೆ, ನಿಮ್ಮ ಏಳಿಗೆ ಆಗುತ್ತೆ. ಹೌದಾ ವೀಕ್ಷಕರೇ? ಆಮೇಲೆ ನಿಮ್ಮ ಕೈಯಲ್ಲಿ ಏನು ಉಳಿತಾಯ ಆಗ್ತಾ ಇರಲ್ಲ ಹಣ, ಅದು ಉಳಿತಾಯ ಆಗುತ್ತೆ. ಮನೆಯಲ್ಲಿ ಒಂದು ಆರ್ಥಿಕ ಸಮಸ್ಯೆ ಅನ್ನೋದೇ ಕಾಣೋದಿಲ್ಲ. ಈ ಸಣ್ಣ ಸಣ್ಣ ನೀವು ತಂತ್ರ ಪ್ರತಿನಿತ್ಯ ಈ ನಾನು ಹೇಳ್ದಂಗೆ ಮಾಡಿ, ಬೇಕಾದ್ರೆ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ಯಾರಾದರೂ ಕಷ್ಟದಲ್ಲಿದ್ದರೆ ಅವರಿಗೆ ಇದನ್ನು ತಲುಪೋವರೆಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.